ಶಿರ್ಸಿ ಸಿದ್ದಾಪುರದಿಂದ ಗೆಲ್ಲುವವರು, ಮುಲ್ಕಿ ಮೂಡುಬಿದ್ರಿಯಿಂದ ಗೆಲ್ಲುವವರು, ಕುಮಟಾ ಹೊನ್ನಾವರದ ಗೆದ್ರೆ ನಾವು ಗೆಲ್ಲುತ್ತೇವೆ, ಬಡಕರನ್ನು ಕೂಡ ಗೆದ್ದು ಹೋಗುವವರು. ನಿಮಗೆಲ್ಲರೂ ಕೂಡ ಏನು ಜವಾಬ್ದಾರಿ ಇದೆ? ಸಮುದಾಯದ ಜವಾಬ್ದಾರಿ ಇದೆ. ವಿಧಾನಸಭೆಯಲ್ಲಿ ಮಾತನಾಡಿ, ವಿಧಾನಸಭೆಯಲ್ಲಿ ಸಮುದಾಯದ ಧ್ವನಿ ಎತ್ತಿ. ಅದು ಆ ಧ್ವನಿಯಲ್ಲಿ ವಿಧಾನಸಭೆಯಲ್ಲಿ ಎತ್ತಿದ್ರೆ ಇಲ್ಲಿ ನ್ಯಾಯ ಸಿಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ಬಂದಿರತಕ್ಕಂತ ಎಲ್ಲಾ ಪ್ರಮುಖರು ಕೂಡ ಇದು ಯಾರದೋ ವಿರುದ್ಧ ಅಲ್ಲ, ಉತ್ತರ ಕನ್ನಡ ಜಿಲ್ಲೆಯ ಸಮಾಜವನ್ನೇ, ನಾಮಧಾರಿ ಸಮಾಜವನ್ನೇ ಈ ಜಿಲ್ಲೆಯ ಮೇಲ್ವರ್ಗದ ರಾಜಕಾರಣಿಗಳು ಜೊತೆ ಸ್ವಾರ್ಥ ನಮ್ಮವರು ಕೂಡ ಸೇರಿಕೊಂಡು ಇದರ ಸಮಾಜವನ್ನೇ ಕತ್ತಲಲ್ಲಿಟ್ಟಿದ್ದಾರೆ, ಭಯದ ವಾತಾವರಣದಲ್ಲಿ ಸಮಾಜದಲ್ಲಿ ಇಟ್ಟಿದ್ದಾರೆ. ಸ್ವಾಮೀಜಿ ಜೊತೆ ಕಾರ್ಯಕ್ರಮ ಹೋದ್ರೆ ಬಹಳ ಎಚ್ಚರಿಕೆ ಸಂದೇಶ ಕೊಡ್ತಾ ಇದೆ. ಈ ಜಿಲ್ಲೆಯ ಆಡಳಿತಕ್ಕೂ ಕೊಡ್ತಾ ಇದ್ದೀರಿ. ಯಾಕಂದ್ರೆ ನೀವು ಮಾಡಿರೋದು ಇವತ್ತು 7 ಜನ ನಾಮಧಾರಿ ಈಡಿಗರು ತೀರೋದಾಗ ಒಬ್ಬರೇ ಒಬ್ಬರವರ ಅಂತ್ಯಕ್ರಿಯೆ ಮಾಡುವಾಗ ಒಬ್ಬ ಸರ್ಕಾರಿ ಅಧಿಕಾರಿಗೆ ಕೂಡ ಆ ಮನೆಗೆ ನೀವು ಕಳಿಸಿಕೊಳ್ಳಿಲ್ಲ, ಅವರ ಮನೆಗೆ ಸಾಂತ್ವನ ಹೇಳಿಲ್ಲ. ಈ ಜಿಲ್ಲೆಯ SP ಎಲ್ಲಿ ಹೋಗ್ತಾರೆ ನೀವು? ಇದು ಸಮಾಜ ಜಾಗ್ರತೆ ತಿಳ್ಕೋಬೇಕಾಗುತ್ತೆ. ಈ ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ಈ ಅಡ್ಜಸ್ಟ್ಮೆಂಟ್ ಬೇಡ ನಮಗೆ. ನಮ್ಮ ಸಮಾಜವನ್ನೇ ಕಟ್ಟುವವರು ಈ ಹಿಂದುಳಿದ ವರ್ಗ, ಈ ಜಿಲ್ಲೆಯಲ್ಲಿರುವ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡತಕ್ಕಂತ ಸ್ವಾಭಿಮಾನಿಗಳಾದ ಬರಬೇಕಾಗುತ್ತೆ. ನಾವು ಒಬ್ಬರು ಹೇಳೋದಿಲ್ಲ, ಈಡಿಗರನ್ನಷ್ಟೇ ಅಲ್ಲ, ಹಾಲಕ್ಕಿ ಸಮುದಾಯದ ಸನ್ನಿಗೌಡ ಎಂಬ ಮಹಿಳಾ, ಆ ಮಹಿಳೆ ಮನೆ ಹೋಗಿದ್ರೆ ನೀವು ಅವರಿಗೆ ಸಾಂತ್ವನ ಹೇಳಿದ್ರ ಅಲ್ಲಿ ಒಂದೇ ಕಾರಲ್ಲಿ ಬರ್ತಾರೆ, ಒಂದೇ ಕಾರಲ್ಲಿ ಚಾ ಕುಡಿದ್ರ, ಟೀ ಕುಡಿದ್ರ, ಚಾ ಕುಡಿದ್ರ. ಇದೇನ ರಾಜಕಾರಣ? ಇದೇನ ಸಮಾಜ ತುಳಿಯುವುದು? ಇದೇ ನಿಮ್ಮ ವ್ಯವಸ್ಥೆ. ಈ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿ ಹೇಳಬೇಕಾಗುತ್ತೆ ಬಂಧುಗಳೇ. ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಬೇಡ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನೇ ಮುಂದೆ ಇಟ್ಟು ಸಂಘಟನೆ ಮಾಡೋಣ, ಸಮಾಜವನ್ನೇ ಕಟ್ಟೋಣ. ಲೋಕ ಸಮಸ್ತ ಸುಖಿನೋ ಭವಂತು, ವಸುದೈವ ಕುಟುಂಬಕ ಅಂತ ಹೇಳಿರತಕ್ಕಂಥ ಧರ್ಮ ಪರವಾಗಿ 2026 ಜನವರಿ 6ನೇ ತಾರೀಕಿಂದ ಫೆಬ್ರವರಿ 14ನೇ ತಾರೀಕುವರೆಗೂ ಗುಲ್ಬರ್ಗ ಚಿತ್ತಾಪುರ ಶಕ್ತಿಪೀಠದಿಂದ ಬ್ಯಾಂಗ್ಳೂರ್ವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಯನ್ನೇ ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಯಾವ ಡೇಟು? 2026 ಜನವರಿ 6ನೇ ತಾರೀಕು.